ಜೀವನ ಸ್ವರ್ಗ ಅನಿಸೋದು ಆಗಲೇ. ಯಾವಾಗ ನಮ್ಮನ್ನು ಅರ್ಥ ಮಾಡಿಕೊಳ್ಳೋ ಜೀವಗಳು ನಮ್ಮ ಜೊತೆ ಇರ್ತಾವೆ, ಆಗ ನಿಜವಾಗ್ಲೂ ಜೀವನ ಸ್ವರ್ಗ ಅನಿಸುತ್ತೆ. ಸ್ವರ್ಗ ಎಲ್ಲೋ ಇಲ್ಲೋ ಸ್ವಾಮಿ. ಅದಕ್ಕೆ ದೊಡ್ಡವರು ಹೇಳಿದ್ರು, ಇಚ್ಛೆಯ ನರಿತು ನಡೆವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಅಯ್ಯೋ, ನನ್ನ ಹೆಂಡತಿ ಇಷ್ಟೆಲ್ಲ ಕಷ್ಟಪಡ್ತಾಳೆ, ನಾನೇನೋ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ, ಒಂದು ಕಡೆ ಎ ಸಿ ಕೆಳಗಡೆ ಕೂತು ಕೆಲಸ ಮಾಡ್ತೀನಿ, ಅಥವಾ ಏನೋ ಹೊರಗಡೆ ನನ್ನ ಪಾಡು ಮಾಡ್ಕೊಂಡು ಬರ್ತೀನಿ. ಪಾಪ ಮನೆಯಲ್ಲಿದ್ದು ಅವಳು ಕಸ ಮೊಸರು ತಿಕ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಬಂದವರು ಹೋದವ್ರನ್ನ ಆತಿಥ್ಯ ಮಾಡಿಕೊಂಡು ಎಷ್ಟು ಒದ್ದಾಡ್ತಾಳಲ್ವ ಅಂತ ಗಂಡ ಹೆಂಡತಿ ಕಷ್ಟ ಅರ್ಥ ಮಾಡ್ಕೊಳ್ಬೇಕು. ಅಯ್ಯೋ, ನನ್ನ ಗಂಡ ಹೊರಗಡೆ ಹೋಗಿ ಪಾಪ ಗ್ಯಾಸ್ ಹಾಕ್ತಾನೆ, ಅಥವಾ ಏನೋ ಫೀಲ್ಡ್ ವರ್ಕ್ ಮಾಡ್ತಾನೆ, ಅಥವಾ ಅವ್ರಿವ್ರ ಕೈಲಿ ಬೈಸ್ಕೊಂಡು ಪಾಪ ದುಡಿಮೆ ಮಾಡ್ತಾನೆ, ಅಥವಾ ಮೇಲಧಿಕಾರಿಗಳ ಕೆಳಗಡೆ ಅದೆಷ್ಟು ಬೈಸ್ಕೊಂಡು ದುಡಿಮೆ ಮಾಡ್ತಾನೋ, ಅಥವಾ ನಾನಾ ರೀತಿಯಲ್ಲಿ ಪಾಪ ನನ್ನ ಗಂಡ ಮನೆಯವ್ರಿಗೋಸ್ಕರ ದುಡಿತಾ ಇದ್ದಾನೆ, ಕೆಟ್ಟ ಚಟ ಇಲ್ಲ, ಅಯ್ಯೋ ನನ್ನ ಗಂಡ ದೇವ್ರಂತವನಪ್ಪ, ಅವ್ರು ಏನು ಕಷ್ಟಪಡ್ತಾವ್ರೆ. ಹೀಗೆ ಗಂಡನ ಕಷ್ಟದ ಬಗ್ಗೆ ಹೆಂಡತಿ ಅರ್ಥ ಮಾಡಿಕೊಂಡು, ಹೆಂಡತಿ ಕಷ್ಟದ ಬಗ್ಗೆ ಗಂಡ ಅರ್ಥ ಮಾಡಿಕೊಂಡು, ಅಯ್ಯೋ ನನ್ನ ಸೊಸೆ ಮನೆ ಅನು ಏನೋ ಅಷ್ಟೋ ಇಷ್ಟೋ ತೀರಾ ಎಲ್ಲ ಸರಿ ಅಲ್ಲದೆ ಹೋದರೂ ಅಷ್ಟೋ ಇಷ್ಟೋ ಒಳ್ಳೇದು ಮಾಡಿಕೊಂಡು ನನ್ನ ಮಗನಿಗೆ ಒಳ್ಳೆ ಹೆಂಡತಿಯಾಗಿದ್ದಾಳಪ್ಪ ಅಂತ ಅತ್ತೆ ಸೊಸೆಯನ್ನು ಅರ್ಥ ಮಾಡಿಕೊಂಡು, ಅಯ್ಯೋ ಎಲ್ಲರ ಮನೆಯಲ್ಲೂ ಅತ್ತೆದಿರು ಈ ರೀತಿ ರಾಕ್ಷಸಿ ಥರ ಇರ್ತಾರೆ, ನಮ್ಮ ಮನೆಯಲ್ಲಿ ಏನೋ ಬೈಯಲ್ಲ ಅಂತ ಏನಿಲ್ಲ, ಸ್ವಲ್ಪ ಅಷ್ಟೋ ಇಷ್ಟೋ ನನ್ನನ್ನು ಮಗಳು ಥರ ನೋಡ್ತಾರಲ್ಲಪ್ಪ ಅಂತ ಅತ್ತೆ ಬಗ್ಗೆ ಸೊಸೆಗೊಂದು ಭಾವನೆ. ಅಯ್ಯೋ ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ನನ್ನನ್ನು ಓದಿಸ್ತಾ ಇದ್ದಾರೆ, ನಾನು ಹಾಸ್ಟ್ಲಲ್ಲಿದ್ದುಕೊಂಡು ಕೆಟ್ಟವರು ಸವಾಸ ಮಾಡಿಕೊಂಡು ಜೂಜು ಬೆಟ್ಟಿಂಗು ಅಂತ ಆಡಿಕೊಂಡು ನಾನು ನಮ್ಮ ಅಪ್ಪ ಅಮ್ಮನ ಶ್ರಮ ಅಥವಾ ಬಲಿದಾನಗಳಿಗೆ ನಾನು ಮೋಸ ಮಾಡಬಾರ್ದಪ್ಪ, ಅವರು ಕಷ್ಟಪಟ್ಟು ನನ್ನನ್ನು ಓದಿಸ್ತಿದ್ದಾರೆ, ಒಂದು ಏನು ನೂರು ರೂಪಾಯಿ ದುಡಿಯೋದಕ್ಕೆ ಎಷ್ಟು ಕಷ್ಟ ಇದೆ ಅಂಥದ್ರಲ್ಲಿ ನಾನು ದುಡ್ಡು ಕೇಳಿದಾಗ ಏನೂ ಹಿಂದು ಮುಂದೆ ನೋಡದೆ ನನಗೆ ಕೇಳಿದಾಗಲೆಲ್ಲ ದುಡ್ಡು ಕೊಡ್ತಾರೆ, ಅವರ ಈ ನಂಬಿಕೆಗೆ ನಾನು ದ್ರೋಹ ಮಾಡಬಾರ್ದಪ್ಪ. ನೋಡಿ, ಗಂಡ ಹೆಂಡತಿಯನ್ನು ಅರ್ಥ ಮಾಡಿಕೊಂಡು, ಹೆಂಡತಿ ಗಂಡನನ್ನು ಅರ್ಥ ಮಾಡಿಕೊಂಡು, ಸೊಸೆ ಅತ್ತೆಯನ್ನು, ಅತ್ತೆ ಸೊಸೆಯನ್ನು, ಮಕ್ಕಳು ಹೆತ್ತವರನ್ನು, ಹೀಗೆ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಬುದ್ಧಿ ಬಂದುಬಿಟ್ರೆ ಆ ಸಂಸಾರವೇ ಪರಂಧಾಮ, ಭಗವಂತನ ವಾಸಸ್ಥಾನ ಆ ಸಂಸಾರವೇ ಆಗಿರುತ್ತೆ. ಅಲ್ಲೇ ನಿಜವಾದ ಸ್ವರ್ಗ ಇರುತ್ತೆ. ಆದರೆ ಇವತ್ತೇನಾಗಿದೆ, ಯಾರು ಯಾರನ್ನೂ ನಂಬುವ ಸ್ಥಿತಿಯಲ್ಲಿಲ್ಲ. ಹೆಂಡತಿ ತನ್ನ ಫೋನನ್ನು ಗಂಡನಿಗೆ ಕೊಡಲಿಕ್ಕೂ ಹಿಂದೆ ಮುಂದೆ ನೋಡೋ ಕಾಲ. ಗಂಡ ಒಂದು ಫೋನ್ ಬಂದರೆ ಯಾರು ಎತ್ತಬೇಡಿ, ನಾನು ನೋಡ್ಕೊಳ್ತೀನಿ ಆಮೇಲೆ, ನಾನು ಆಮೇಲೆ ಕಾಲ್ ಮಾಡ್ಕೊಳ್ತೀನಿ, ಯಾವ ಫೋನ್ನು ಪಿಕ್ ಮಾಡಬೇಡಿ ಅಂತ ಗಂಡ ಮನೆಯವರನ್ನು ನಂಬದೇ ಇರೋ ಕಾಲ. ಏನು ಕಾಲ ಬಂತು, ಯಾಕೆ ಹಿಂಗಾಯಿತು? ಮನುಷ್ಯ ಸಿಕ್ಕಿದ್ದಕ್ಕೆ ಅಥವಾ ತನಗೆ ಯಾವುದು ದಕ್ಕಿದೆಯೋ ಅದನ್ನು ತೃಪ್ತಿ ಪಡ್ತಾ ಅದಕ್ಕೆ ಸಮಾಧಾನಗೊಳ್ಳೋದಿಕ್ಕೆ ಮನುಷ್ಯನ ಕೈಲಿ ಸಾಧ್ಯವಾಗ್ತಾ ಇಲ್ಲ. ಇನ್ನೂ ಬೇಕು, ಅದೂ ಬೇಕು, ಇದೂ ಬೇಕು, ಅದೂ ಚೆನ್ನಾಗೈತೆ, ಇದೂ ಚೆನ್ನಾಗೈತೆ, ಎಲ್ಲವೂ ನನಗೆ ಬೇಕು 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 ಅನ್ನೋ ಈ ಬುದ್ಧಿ ಮನುಷ್ಯನಿಗೆ ಇಷ್ಟೆಲ್ಲ ಒದ್ದಾಟಗಳನ್ನು ಮಾಡಿಸ್ತಾ ಇದೆ. ಅರ್ಥ ಮಾಡ್ಕೊಳ್ಳೋ ಜೀವ ಇರಬೇಕು ಸ್ವಾಮಿ, ಅಲ್ವಾ? ನೀವು ಕಷ್ಟದಲ್ಲಿದ್ದಾಗ ನೀವು ಕಷ್ಟಕ್ಕೆ ಕರೆಯದೇ ಇದ್ದರೂ ಬಂದು ನಿಮ್ಮನ್ನು ಅಯ್ಯೋ ಎಂಥ ಕಷ್ಟದಲ್ಲಿದ್ದೀಯಲ್ಲಪ್ಪ ಅಂತ ಬಂದು ಸಹಾಯ ಮಾಡಿಬಿಟ್ರೆ ಅವ್ರು ನಿಮಗೆ ದೇವ್ರ ಥರ ಕಾಣ್ತಾರೆ. ಇದಕ್ಕೆ ಒಂದು ಕತೆ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಹೀಗೆ ಒಂದು ರೈಲಿನ ಪ್ರಯಾಣ, ಒಂದು ಬೋಗಿಯಲ್ಲಿ ಒಬ್ಬ ಮುದುಕ, ವಯಸ್ಸಾದ ಮುದುಕ ಒಂದು ಬೋಗಿಯಲ್ಲಿ ಕುಳಿತಿದ್ದಾರೆ. ಮುಖದಲ್ಲಿ ಏನೋ ಆತಂಕ, ಭಯ, ಧೈರ್ಯಗೆಟ್ಟಿರೋ ಥರ, ಏನೋ ಚಂಚಲ, ಏನೋ ತಳಮಳ. ಪಾಪ ಆ ಮುದುಕನ ಭಯದಲ್ಲಿ ರಾತ್ರಿ ಪ್ರಯಾಣ ಆಗ್ತಾ ಇದೆ, ರೈಲು ಹೋಗ್ತಾ ಇದೆ, ಆ ಬೋಗಿಯಲ್ಲಿ ಜನರಿದ್ದಾರೆ. ಅಲ್ಲಿ ರಾತ್ರಿ ಎಂಟು ಒಂಬತ್ತು ಗಂಟೆ ಆಗ್ಬಿಟ್ಟಿದೆ. ಆತನ ಮುಖದಲ್ಲಿ ಒಂದು ಭಯ, ದುಗುಡ, ಆತಂಕ, ತಳಮಳ. ಅಲ್ಲೇ ಇದ್ದ ಒಬ್ಬ ಹುಡುಗ ಆ ತಾತನ ಮುಖವನ್ನು ನೋಡ್ತಾನೆ. ಅಯ್ಯೋ ಪಾಪ, ಏನಾಗಿದೆಯೋ ಏನೋ, ಯಾಕಿಷ್ಟು ಆತಂಕದಲ್ಲಿ, ಯಾಕಿಷ್ಟು ಭಯದಲ್ಲಿದ್ದಾರೆ? ಆತ ಪಾಪ ಹೆಣ್ಗರುಳು. ಆ ಯುವಕ ಎದ್ದು ತಾತನ ಬಳಿ ಹೋಗಿ, ಆ ಮುದುಕನ ಬಳಿ ಹೋಗಿ, ಯಜಮಾನ್ರೆ, ಯಾಕಿಷ್ಟು ಭಯದಲ್ಲಿದ್ದೀರಿ? ನನ್ನಿಂದ ಏನಾದರೂ ಉಪಕಾರ ಆಗ್ಬೋದಾ, ಅಥವಾ ನಾನೇನಾದರೂ ನಿಮಗೆ ಸಹಾಯ ಮಾಡಲಾ ಅಂತ ಆ ತಾತನನ್ನು ಆ ಯುವಕ ಕೇಳ್ತಾನೆ. ಆಗ ಆ ತಾತ ಹೇಳ್ತಾನೆ, ಅಪ್ಪ, ದೇವ್ರ ಥರ ಬಂದೆ ಕಣಪ್ಪ, ನಾನು ಹಳ್ಳಿಯಿಂದ ನಗರಕ್ಕೆ ಹೋಗ್ತಾ ಇದ್ದೀನಿ. ನಗರದಲ್ಲಿ ನನ್ನ ಮಗ ಕೆಲಸ ಮಾಡ್ತಾ ಇದ್ದ, ಆದರೆ ಏನೋ ಗಂಭೀರವಾದ ಕಾಯಿಲೆಗೆ ಒಳಗಾಗ್ಬಿಟ್ಟಿದ್ದಾನಂತೆ. ನನಗೆ ತಂತಿ ಬಂತು, ತಂತಿ ಅಂದರೆ ದೂರವಾಣಿ ಬಂತು ಅಂತ. ಮಗನಿಗೇನೋ ಗಂಭೀರವಾದ ಕಾಯಿಲೆ ಆಗ್ಬಿಟ್ಟಿದೆಯಂತೆ. ನಾನು ಅಷ್ಟೋ ಇಷ್ಟೋ ಹಣ ಕೂಡಿಟ್ಕೊಂಡಿದ್ದೆ, ಅದಕ್ಕೆ ಮಗನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಆದರೆ ಟ್ರೈನು ಮಧ್ಯರಾತ್ರಿ ಹೋಗಲ್ಲಿ ತಲುಪುತ್ತೆ. ಅಲ್ಲಿ ಯಾವ ರೈಲ್ವೆ ಸ್ಟೇಷನ್ನು, ಯಾವ ಅಂದರೆ ಎಲ್ಲಿ ಇಳಿಬೇಕು ಅಂತ ಗೊತ್ತು, ಆದರೆ ಆಸ್ಪತ್ರೆ ಎಲ್ಲಿದೆ, ಅಲ್ಲಿಗೆ ಹೇಗೆ ಹೋಗಬೇಕು, ಇದೇನೂ ನನಗೆ ಗೊತ್ತಿಲ್ಲ. ಹಾಗಾಗಿ ನನಗೆ ಭಯ ಆಗ್ತಾ ಇದೆ. ನನ್ನ ಮಗುನ ನಾನು ನೋಡ್ತೀನೋ ಇಲ್ವೋ, ಅಲ್ಲಿ ಏನಾಗ್ತಿದೆಯೋ ಏನೋ, ನನಗೆ ಆಸ್ಪತ್ರೆ ಗೊತ್ತಿಲ್ಲ, ಎಲ್ಲಿದ್ದಾನೆ ಗೊತ್ತಿಲ್ಲ, ಕರ್ಕೊಂಡು ಹೋಗೋರಿಲ್ಲ, ನನಗೆ ಅಷ್ಟು ವಿದ್ಯೆ ಇಲ್ಲ, ಅದಕ್ಕೆ ಕಣಪ್ಪ ನಾನು ಹೆಂಗೆ ಅಂತ ಯೋಚನೆ, ಭಯ ಆಗ್ತಾ ಇದೆ ಅಂತ ಆ ತಾತ ಆ ಹುಡುಗನ ಬಳಿ ಹೇಳ್ಕೊಳ್ತಾನೆ. ನೋಡಿ, ಎಂಥದ್ದೇನೋ ಪರಿಸ್ಥಿತಿಯಲ್ಲಿ ಅಯ್ಯೋ ನಿಮ್ಮ ಕಷ್ಟ ನಿಮಗೆ, ನಮ್ಮದೇ ಹಾಸ್ಕೋ ಒದ್ಕೋ ಅನ್ನೋ ಅಷ್ಟಿದೆ, ನಿಮ್ಮದೇ ಅಂದ್ರಿ ಹೋಗ್ರಿ ಅತ್ತಗೆ, ಏನೋ ಅಲ್ಲಿ ಯಾರೋ ಅಲ್ಲಿ ಪ್ಲಾಟ್ಫಾರ್ಮಲ್ಲಿ ಇಲ್ದಾಗ ಯಾರನ್ನೋ ಹೆಲ್ಪ್ ಕೇಳ್ರಿ, ದುಡ್ಡು ಕೊಡ್ರಿ, ಆಟೋದವ್ರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಲಿಲ್ಲ ಆ ಹುಡುಗ. ಆ ಹುಡುಗನಿಗೆ ಆ ತಾತ ಎಷ್ಟು ಭಯದಿಂದ ಆವರಿಸಿದ್ದಾನೆ ಅಂತ ಅರ್ಥವಾಯಿತು. ಆ ಯುವಕ ಆ ತಾತನ ಕೈಯನ್ನು ಹಿಡ್ಕೊಂಡು, ಆ ತಾತನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ತಾತ ಹೆದರಬೇಡಿ, ನೀವು ಯಾಕೆ ಹೆದರ್ತೀರಿ? ನೀವು ನಿಮ್ಮ ಮಗ ಆಸ್ಪತ್ರೆ, ಯಾವ ಆಸ್ಪತ್ರೆ? ಹಾಂ, ಇಂಥದ್ದೊಂದು ಆಸ್ಪತ್ರೆ. ಹೌದಾ, ನನಗೆ ಗೊತ್ತು. ನೀವು ಈಗ ಯಾವ ಊರಿಗೆ ಹೋಗ್ತಾ ಇದ್ದೀರಲ್ಲ, ಆ ಊರಲ್ಲಿ ನಾನು ನಾಲ್ಕು ವರ್ಷದ ಹಿಂದೆ ಇದ್ದೆ, ಈಗ ನಾನು ಬೇರೆ ಕಡೆ ಇದ್ದೀನಿ. ಆದರೆ ನೀವು ಹೋಗ್ತಾ ಇದ್ದೀರಲ್ಲ ಆ ಊರಲ್ಲಿ ನಾನು ನಾಲ್ಕು ವರ್ಷ ಇದ್ದೆ. ಯೋಚನೆ ಮಾಡಬೇಡಿ, ನಿಮ್ಮ ಜೊತೆ ನಾನು ಅಲ್ಲೇ ಇಳಿತೀನಿ, ನಿಮ್ಮನ್ನು ನಾನು ಸೇಫಾಗಿ ಆಸ್ಪತ್ರೆ ಹತ್ರ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಮಗನ ಹತ್ರ ಬಿಡ್ತೀನಿ, ಆಮೇಲೆ ನಾನು ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದು ಬೇರೆ ಟ್ರೈನ್ ಹಿಡ್ಕೊಂಡು ನಾನು ಊರಿಗೆ ಹೋಗ್ತೀನಿ, ಯೋಚನೆ ಮಾಡಬೇಡಿ, ನಾನು ಇದ್ದೀನಿ ಅಂತಾನೆ ಆ ಹುಡುಗ. ಆತ ಆ ತಾತನ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಗುತ್ತೆ. ಅಪ್ಪ ಅಂತ ಕಾಲು ಹಿಡಿಯೋಕೆ ಹೋಯ್ತು, ಆ ಹುಡುಗನ ಕಾಲು ಹಿಡಿಯೋಕೆ ಹೋಯ್ತಂತ ತಾತ. ಅಂದರೆ ವಯಸ್ಸಲ್ಲಿ ಚಿಕ್ಕವನಾದರೂ ಕೂಡ ಅರ್ಥ ಮಾಡಿಕೊಂಡ ಹೃದಯ ದೇವರಂತೆ ಕಾಣ್ತು ಆ ತಾತನಿಗೆ. ಇದೇ ಅಲ್ವೇ ದೈವಿ ಗುಣ ಅಂದರೆ? ವಯಸ್ಸಾದವರಲ್ಲಿ ಮಾತ್ರ ದೈವಿ ಗುಣ, ವಯಸ್ಸಾಗಿ ಅಥವಾ ಜ್ಞಾನಿಗಳು ಅಥವಾ ಸಂತರು ಯೋಗಿಗಳು ಇವರಲ್ಲಿ ಮಾತ್ರ ದೇವರು ಇರ್ತಾನೆ ಅಂತಲ್ಲ. ಆಪತ್ಕಾಲದಲ್ಲಿ ಯಾವುದೇ ಸ್ವಾರ್ಥವಿಲ್ಲದೆ ನೆರವಾಗಲಿಕ್ಕೆ ಬಂದ ಎಲ್ಲರೂ ನಮಗೆ ದೇವ್ರ ಥರನೇ ಕಾಣ್ತಾರೆ. ಆಗ ಆ ತಾತನನ್ನು ಆಸ್ಪತ್ರೆ ತಲುಪಿಸಿ ಧೈರ್ಯ ತುಂಬಿ ಅವರನ್ನು ಸೇಫಾಗಿ ಆಸ್ಪತ್ರೆ ಹತ್ರ ಬಿಟ್ಟು ಆ ಹುಡುಗ ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದು ಮತ್ತೆ ಅಲ್ಲಿಂದ ತಾನು ಹೋಗಬೇಕಾದ ಜಾಗಕ್ಕೆ ಮತ್ತೊಂದು ಟ್ರೈನನ್ನು ಹಿಡಿದು ಹೋಗ್ತಾನೆ. ನೋಡಿ, ಇವತ್ತು ಬೇಕಾಗಿರೋದೇ ಅದು, ಅರ್ಥ ಮಾಡಿಕೊಳ್ಳುವ ಹೃದಯಗಳು ಬೇಕು. ನಮ್ಮನ್ನು ಯಾರಾದರೂ ಅರ್ಥ ಮಾಡಿಕೊಳ್ಳೋರು ಸಿಕ್ಕರೆ ಅದಕ್ಕಿಂತ ದೊಡ್ಡ ಬಂಪರ್ ಗಿಫ್ಟ್ ಇಲ್ಲ ಈ ಲೋಕದಲ್ಲಿ. ಈ ಜೀವನದಲ್ಲಿ ನಿಮಗೆ ಭಗವಂತ ಕೊಡಬಹುದಾದ ಅತಿ ದೊಡ್ಡ ಗಿಫ್ಟ್ ಅಂದರೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋ ಹೃದಯ. ಅದು ಸಿಕ್ಕರೆ ಸಾಕು ಅಲ್ವಾ? ಹಾಗಾಗಿ ಜೀವನ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ನಿಮ್ಮ ಸಂಗಾತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕೆ, ಅಥವಾ ಸಂಗಾತಿ ಅಂತ ಅಲ್ಲ, ಸಮಾಜದಲ್ಲಿ ಅಕ್ಕಪಕ್ಕದ ಮನೆಯವರು, ಏನೋ ನಿಮ್ಮ ಮನೇಲಿ ಫಂಕ್ಷನ್ನು, ಮನೆ ಮುಂದೆ ರೋಡು, ಆ ರೋಡಲ್ಲಿ ಏನೋ ಶಾಮೀಲ್ ಹಾಕಬೇಕು ಅಂದರೆ ಊಟಕ್ಕೆ ವ್ಯವಸ್ಥೆ ಮಾಡಬೇಕು, ಆ ದಿನ ರೋಡ್ ಬಂದ್ ಮಾಡಬೇಕು. ಅಕ್ಕಪಕ್ಕದವರೆಲ್ಲ ಅದು ಹೆಂಗ್ರಿ ರೋಡ್ ಬಂದ್ ಮಾಡ್ತೀರಿ, ನಾವು ಓಡಾಡಬಾರ್ದು ಅಂದ್ರೆ ನಿಮ್ಮ ಪ್ರೋಗ್ರಾಮ್ ಇದು, ನಿಮ್ಮ ಕೆ ನಿಮ್ಮದು ಪ್ರೋಗ್ರಾಮ್ ಇದ್ದರೆ ಅದು ನಿಮ್ಮ ಮೋಲ್ಡ್ ಮೇಲೆ ಮಾಡ್ಕೊಳ್ರಿ, ರಸ್ತೆಯಲ್ಲಿ ಹೆಂಗ್ರಿ ನೀವು ಶಾಮೀನ್ ಹಾಕ್ತೀರಿ, ನಾವು ಓಡಾಡ್ಬೇಕ್ರಿ, ಇಲ್ಲಿ ಬಂದ್ ಮಾಡ್ಲಿಕ್ಕೆ ನಾವು ಬಿಡಲ್ಲ ಅಂತ ಹೇಳ್ಬಿಟ್ರೆ ಹೆಂಗಾಗಬೇಕು? ಅಯ್ಯೋ ಬಿಡಿ, ಇವತ್ತು ಒಂದಿನ ತಾನೇ ನಾವು ಆ ಕಡೆ ಓಡಾಡ್ಕೊಳ್ತೀವಿ, ನೀವು ಆರಾಮಾಗಿ ನಿಮ್ಮ ಪ್ರೋಗ್ರಾಮ್ ಮಾಡ್ಕೊಳ್ಳಿ. ಇದು ಅರ್ಥ ಮಾಡಿಕೊಳ್ಳೋ ಹೃದಯ. ಹೆಂಡತಿ ದಿವಸ ಕಸ ಮೊಸರು ತಿಕ್ತಾ ಇದ್ಲು, ಅಡುಗೆ ಮಾಡ್ತಾ ಇದ್ಲು, ಟೈಮ್ ಟೈಮ್ ಊಟ ಇಕ್ತಾ ಇದ್ಲು. ಏನೋ ಹೆಂಡತಿಗೆ ಹುಷಾರಿಲ್ಲ, ಪಾಪ ಮನೆ ಹೆಣ್ಮಗಳು ಹುಷಾರಿಲ್ಲದೆ ಮಲಗಿದ್ದಾಳೆ. ಏಯ್ ಏನು ಅಡುಗೆ ಮಾಡದೆ ಮಲಗಿದೆಯಲ್ಲ, ಏನು ರೋಗ ಬಂದಿರೋದು ನಿನಗೆ ಅನ್ನೋದ್ರ ಬದಲು, ಅಯ್ಯೋ ಪಾಪ ದಿವಸ ಮಾಡ್ತಿದ್ಲು, ಇವತ್ತೇನೋ ಕಷ್ಟ, ಏನೋ ಕಾಯಿಲೆ ಅಥವಾ ಏನೋ ಹುಷಾರಿಲ್ವೋ ಏನೋ ಮಲಗಿದ್ದಾಳೆ, ಇರಲಿ ಬಿಡು ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಡುಗೆ ಮಾಡಿಕೊಂಡು ಅವಳಿಗೆ ಹೆಂಡತಿಗೆ ಪ್ರೀತಿಯಿಂದ ಊಟ ಬಡಿಸಿ, ಇದು ಅರ್ಥ ಮಾಡ್ಕೊಳ್ಳೋ ಹೃದಯ.
ಬದುಕು ಹಂಗಿದ್ರೆ ಚಂದ. ಇದು ನಮ್ಮ ಗುರುಗಳು ಇನ್ನೊಂದು ಹೇಳೋರು, ಯಾರು ಯಾರೋ ಮಕ್ಕಳಿಲ್ಲದ ದಂಪತಿಗಳು, ಪಾಪ ಮದುವೆ ಆಗಿತ್ತು, ಎಷ್ಟು ವರ್ಷ ಆದರೂ ಮಕ್ಕಳಿರಲಿಲ್ಲ. ಅವರು ಮಗುವನ್ನು ಮಗುವನ್ನು ದತ್ತು ತಗೊಳ್ಬೇಕು ಅಂತ ಒಂದು ಅನಾಥಾಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಅನೇಕ ಮಕ್ಕಳನ್ನು ನೋಡ್ತಾರೆ, ಒಂದು ಮಗು ಇಷ್ಟವಾಗುತ್ತೆ. ಆ ಮಗುವನ್ನು ವಿಚಾರಿಸಿದಾಗ ಆಗ್ಬೋದು, ದತ್ತು ತಗೊಳ್ಬೋದು ಅಂತ ಎಲ್ಲ ಒಪ್ಪಿಗೆ ಆದಮೇಲೆ ಆ ಮಗುವನ್ನು ಹತ್ತಿರ ಕರೆದು, ಮಗು ನಮ್ಮ ಜೊತೆ ಬರ್ತೀಯಾ, ನಾನು ನಿಮಗೆ ಕಲರ್ ಕಲರ್ ಸ್ಕೆಚ್ ಪೆನ್ ಕೊಡಿಸ್ತೀನಿ, ಆಟಿಕೆಗಳನ್ನು ಕೊಡಿಸ್ತೀನಿ, ನಿನಗೆ ಒಳ್ಳೆ ಬಟ್ಟೆ ಕೊಡಿಸ್ತೀನಿ, ಮತ್ತು ನಿನ್ನನ್ನು ಏರೋಪ್ಲೇನಲ್ಲಿ ಕರ್ಕೊಂಡು ಹೋಗ್ತೀನಿ, ನಿನಗೆ ತಿಂಡಿ ಕೊಡಿಸ್ತೀನಿ, ನಿನಗೆ ಇಷ್ಟವಾದ ಊಟ ಕೊಡಿಸ್ತೀನಿ, ಆಟಿಕೆ ಸಾಮಾನುಗಳು ಕೊಡಿಸ್ತೀನಿ, ಬಾ ನಮ್ಮ ಜೊತೆ ಅಂತ ಆ ದಂಪತಿಗಳು ಹೇಳ್ತಾರೆ ಆ ಮಗುವಿಗೆ. ಆ ಮಗು ಹ್ಞೂ ನಾನು ಬರಲ್ಲ ಅನ್ನುತ್ತೆ. ಹೌದಾ, ಮತ್ತು ನಿನಗೇನು ಬೇಕು ಅಂತಾರೆ ಅವರು. ಆ ಮಗು ಹೇಳುತ್ತೆ, ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ನನಗೆ ಬೇಕು ಅಂತ. ಬಿದ್ದೇ ಹೋಗ್ತಾರೆ ಆ ದಂಪತಿಗಳು. ಅಂದರೆ ಪಾಪ ಅನಾಥಾಶ್ರಮದಲ್ಲಿ ಅನಾಥರಂತೆ ಬದುಕ್ತಾ ಇರೋ ಆ ಮಗುವಿನ ಕಷ್ಟವನ್ನು ಅಲ್ಲಿವರೆಗೂ ಯಾರೂ ಅರ್ಥನೇ ಮಾಡಿಕೊಂಡಿಲ್ಲ. ಯಾಕಂದರೆ ಅನಾಥಾಶ್ರಮದಲ್ಲಿ ಒಂದು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ, ಆ ಪ್ರಕಾರವಾಗಿ ಬದುಕಬೇಕು. ಆದರೆ ಆ ಮಗುವಿನದೊಂದು ಭಾವನೆ ಇದೆ, ಅದಕ್ಕೆ ಏನು ಬೇಕು, ಅದಕ್ಕೇನು, ಅದಕ್ಕೆ ಎತ್ತ. ಅನಾಥಾಶ್ರಮದಲ್ಲಿ ಯಾರು ಸ್ವಾಮಿ ಕೇಳ್ತಾರೆ? ಊಟ ಊಟ ಬಟ್ಟೆ ಅಥವಾ ಆಶ್ರಯ ಕೊಟ್ಟಿರೋದೇ ದೊಡ್ಡ ವಿಚಾರ, ಇನ್ನು ಮಕ್ಕಳ ಭಾವನೆಗೆಲ್ಲ ಎಲ್ಲಿ ಬೆಲೆ? ಹಾಗೆ ಬೆಲೆ ಸಿಗದೇ ಇರೋ ಆ ಮಗುವಿಗೆ ನನ್ನ ಭಾವನೆಗೂ ಬೆಲೆ ಕೊಡೋರು, ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರಾದರೂ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇತ್ತು. ಅದಕ್ಕೆ ಆಟ ಆಟಿಕೆ ಸಾಮಾನು ಬೇಡ, ಅದಕ್ಕೆ ತಿಂಡಿ ಬೇಡ, ಅದಕ್ಕೆ ಊಟ ಬೇಡ, ಅದಕ್ಕೆ ಬಟ್ಟೆ ಬೇಡ, ಏನೂ ಬೇಡ. ಆ ಮಗು ಕೇಳಿದ್ದು ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರಾದರೂ ಸಿಕ್ಕರೆ ಸಾಕು. <laughs> ಹಂಗೆ ನಮ್ಮ ಜೀವನ ಕೂಡ ಏನು ಬೇಕು ಅಂತ ಭಗವಂತ ಕೇಳಿದ್ರೆ, ಭಗವಂತ ನನಗೆ ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳೋ ಹೃದಯವನ್ನು ಕೊಡಪ್ಪ ಅಂತ ಕೇಳಬೇಕಂತೆ. ಆಯಿತಾ? ಈಗ ಬದುಕಿದ್ರೆ ಬದುಕು ಚೆನ್ನಾಗಿರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಆಯಿತಾ? ಹೀಗೆ ನಾವು ನಮ್ಮ ಬದುಕಲ್ಲೂ ಕೂಡ ಇನ್ನೊಬ್ಬರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಸುಮ್ಮನೆ ನಾವು ನಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಸಿಗ್ತಾ ಇಲ್ಲ ಅಂತ ಬೈಕೊಂಡು ಓಡಾಡೋದಕ್ಕಿಂತ ನಾನು ಯಾರನ್ನು ಅರ್ಥ ಮಾಡ್ಕೊಳ್ಳೋವಷ್ಟಿದ್ದೀನಿ, ನಾನು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀನ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಅವ್ರು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಬರೀ ಕಂಪ್ಲೇಂಟ್ ಹೇಳು ಹೇಳ್ಕೊಂಡೇ ಓಡಾಡಬಿಟ್ನಾ? ಇಲ್ಲ, ನಾನು ಕೂಡ ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನಾನು ಮಾಡಿದ್ನ ಅನ್ನೋದು ಬಹಳ ಮುಖ್ಯ.
ನೋಡಿ, ನಿಮ್ಮ ಮಗಳು ಏನೋ ಹೇಳಲಿಕ್ಕೆ ಬಂದಾಗ ನಿಜವಾಗ್ಲೂ ಶಾಂತವಾಗಿ ಕೇಳುವಷ್ಟು ವ್ಯಕ್ತಿತ್ವ ನಿಮಗಿದೆಯಾ? ಅಥವಾ ನಿಮ್ಮ ಗಂಡ ಏನೋ ಕೇಳಲಿಕ್ಕೆ ಬಂದಾಗ ಅಥವಾ ಹೇಳಲಿಕ್ಕೆ ಬಂದಾಗ ಏನೋ ಶಾಂತವಾಗಿ ಕೇಳುವಷ್ಟು ಇದೆಯಾ? ಅಥವಾ ನಿಮ್ಮ ಹೆಂಡತಿ ಏನೋ ಹೇಳಲಿಕ್ಕೆ ಬಂದಾಗ, ಅಥವಾ ಏನೋ ಶಿಷ್ಯ ಹೇಳಲಿಕ್ಕೆ ಬಂದಾಗ, ಏನೋ ಗುರುಗಳು ಹೇಳಲಿಕ್ಕೆ ಬಂದಾಗ ಅರ್ಥ ಮಾಡ್ಕೊಳ್ಳಿ. ನಮ್ಮನ್ನು ಯಾರೋ ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಪೂರ್ವದಲ್ಲಿ ನಾವು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಂಡಿರಬೇಕು. ನಮಗೆ ಯಾರೋ ಬಾಯಾರ್ದಾಗ ನೀರು ಕೊಡಬೇಕು ಅಂದರೆ ಈ ಪೂರ್ವದಲ್ಲಿ ಯಾರೋ ನಾ ಯಾರಿಗೋ ನಾವು ನೀರು ಕೊಟ್ಟಿರಬೇಕು. ಈ ಯಾರೋ ನಮಗೆ ಅನ್ನ ಹಾಕಬೇಕು ಅಂದರೆ ನಾವು ಯಾರಿಗೋ ಅನ್ನ ಹಾಕಿದ ಭಾರ ನಮಗೂ ಇರಬೇಕು. ನಮಗೆ ಮಾತ್ರ ಎಲ್ಲ ಬೇಕು, ನಾವು ಮಾತ್ರ ಯಾರಿಗೂ ಏನೂ ಕೊಡಲ್ಲ ಅಂದರೆ ಹ್ಞೂ ಈ ಪ್ರಪಂಚ ಹಂಗಿಲ್ಲ. ನಿನಗೇನು ಬೇಕು ಅಂತ ಆಸೆ ಇದೆಯೋ ಮೊದಲು ನೀನು ಅದನ್ನು ಕೊಡು ಅಂತಾರೆ. ಅವತ್ತಿಗೆಲ್ಲ ಯಾಗ ಯಜ್ಞಗಳನ್ನು ಮಾಡಿದಾಗ ಬಡವರಿಗೆ ಅಥವಾ ಅಸಹಾಯಕರಿಗೆ ರಾಜರು ದಾನಗಳನ್ನು ಮಾಡ್ತಾಯಿದ್ರು, ಹಸುಗಳನ್ನು ದಾನ ಮಾಡ್ತಾಯಿದ್ರು. ಅಂದರೆ ಧ ದಿನಸಿ ಧಾನ್ಯಗಳನ್ನು, ದವಸ ಧಾನ್ಯಗಳನ್ನು ಎಲ್ಲ ರೀತಿಯಲ್ಲಿ ದಾನ ಮಾಡ್ತಾಯಿದ್ರು. ಅಂದರೆ ಯಾಗ ಯಜ್ಞಗಳನ್ನು ಮಾಡಿದ್ದು ನನಗಿಂಥದ್ದು ಬೇಕು ಅಂತಲೇ ಹೌದು, ಆದರೆ ಭಗವಂತ ಹೇಳ್ತಾನೆ, ನಿನಗೆ ಏನೋ ಬೇಕು ಅಂತ ದಾ ಯಜ್ಞ ಮಾಡಿದೆ ಅಲ್ವಾ, ಮೊದಲು ನೀನು ಇರೋದನ್ನೆಲ್ಲ ಕೊಟ್ಬಿಡು, ಆಮೇಲೆ ನಿನಗೇನೋ ಹೊಸದು ಬರುತ್ತೆ ಅಂತ. ಇರೋದನ್ನೆಲ್ಲ ಅಂದರೆ ನೀವು ಬಿಕಾರಿಗಳಾಗ್ಬಿಡಿ ಅಂತಲ್ಲ, ನೀವೊಂಚೂರು ಕೊಡೋ ಮನಸ್ಸು ಮಾಡಿ, ಆಮೇಲೆ ಭಗವಂತ ನಿಮಗೆ ಕೊಡೋ ಮನಸ್ಸು ಮಾಡ್ತಾನೆ. ನೀವಿನ್ನೊಬ್ರಿಗೆ ಕೊಡೋ ಮನಸ್ಸೇ ಮಾಡಲಿಲ್ಲ ಅಂದಾಗ ಭಗವಂತ ನಿಮಗೂ ಏನೋ ಕೊಡೋ ಮನಸ್ಸು ಮಾಡೋದಿಲ್ಲ ಅಂತ. ಇದು ಬಹಳ ಮುಖ್ಯ.